ನಮಸ್ತೆ, welcome back to my channel. How are you all? So last ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ, ನಾವಿಲ್ಲಿ ಗಂಗಾವತಿಗೆ ಬಂದಿದ್ದೀವಿ ಅಪ್ಪ ಅಮ್ಮ ಗೃಹ ಪ್ರವೇಶಕ್ಕೆ ಅಂತ. ಸೊ ಹಾಗೆ ಇವತ್ತು ಹೊರಗಡೆ ಎಲ್ಲ ಸ್ವಲ್ಪ ಶಾಪಿಂಗ್ ಇತ್ತು, ಪೂಜೆಗೆಲ್ಲ ಐಟಮ್ಸ್ ತರೋದಿತ್ತು. ಸೊ ಹಾಗಾಗಿ ನಾನು, ಅಪ್ಪ ಮತ್ತು ಚಿಕ್ಕಪ್ಪ ಮತ್ತು ನನ್ನ ಜೊತೆ ಪುಟ್ಟಿನೂ ಬಂದಿದ್ಲು. ನಾವೆಲ್ಲರೂ ಹೊರಗೆ ಹೋಗಿ ಎಲ್ಲ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಹೊರಗಿನ ಕೆಲಸ ಆದಮೇಲೆ ಮನೆಯಲ್ಲಿ ಅಮ್ಮ ಪೂಜೆಗೆ ಬರೋ ಭಟ್ರಿಗೋಸ್ಕರ ಅವಲಕ್ಕಿನ ಹುರಿತಾಯಿದ್ರು. ಫಸ್ಟ್ ರೌಂಡ್ ಅವಲಕ್ಕಿನೆಲ್ಲ ಬಿಸಿಲಿಗೆ ಒಣಗಿ ಹಾಕಿ ಅದನ್ನು ಸ್ವಲ್ಪ ಕ್ರಿಸ್ಪ್ ಮಾಡ್ಕೊಂಡಿದ್ರು. ಇವಾಗ ಅವರು ನಿಧಾನಕ್ಕೆ ಒಲೆ ಮೇಲೆ ನಿಧಾನಕ್ಕೆ ಬರೀ ಬಿಳಿ ಅವಲಕ್ಕಿನ ಹುರ್ಕೋತಾ ಇದ್ದಾರೆ. ಈ ಅವಲಕ್ಕಿ ಪೇಪರ್ ಅವಲಕ್ಕಿ, ಇದನ್ನು ನಿಧಾನಕ್ಕೆ ಈ ಥರ ಹುರಿಯೋದ್ರಿಂದ ತುಂಬಾ ಕ್ರಿಸ್ಪಿಯಾಗಿ ಬಾಯಲ್ಲಿ ಇಟ್ಟ ತಕ್ಷಣ ಪುಡಿ ಆಗುತ್ತೆ, ಆಮೇಲೆ ಬಾಯಲ್ಲಿ ಕರಗೋ ಥರ ಆಗುತ್ತೆ. ಅಮ್ಮನ ಅಮ್ಮನ ಕೈಯಿಂದ ಮಾಡಿರೋಂಥ ಅವಲಕ್ಕಿ ನಾನು ಬೇಕಾದ್ರೆ ಮೂರು ಒಪ್ಪತ್ತೂ ತಿನ್ಬೋದು. ನನ್ನ ಫೇವ್ರೆಟ್ ಅಂತ ಹೇಳ್ಬೋದು ಇದು. ಹಾಗೆ ಎಲ್ಲರಿಗೂ ಫೇವ್ರೆಟ್. ನೋಡಿ, ಇಲ್ಲಿ ಬ್ಯಾಚ್ ಬೈ ಬ್ಯಾಚ್ ಅಮ್ಮ ಒಂದು ಎರಡು ಮೂರು ಕೆ ಜಿಯಷ್ಟು ಮಾಡ್ತಾಯಿದ್ರು. ನಾನು ಪುಟ್ಟಿ ಇಲ್ಲಿ ಈ ಥರ ಜರಡಿಯಲ್ಲಿ ಅವಲಕ್ಕಿನ ಹಾಕಿಬಿಟ್ಟು ಜರಡಿ ಹಿಡಿದು ಸ್ವಲ್ಪ ಅದು ಡಸ್ಟ್ ಇರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಟ್ಟು ರೆಡಿ ಮಾಡಿ ಕೊಡ್ತಾಯಿದ್ವಿ. ಇವಾಗ ಹುರಿದಿರೋ ಅವಲಕ್ಕಿ ನೋಡಿ, ಈ ಥರ ಹೀಗೆ ಸಿಂಪಲಾಗಿ ಕ್ರಷ್ ಮಾಡಿದ್ರೆ ಈ ಥರ ಕ್ರಷ್ ಆಗಿಬಿಡುತ್ತೆ. ಬಾಯಲ್ಲಿ ಚ್ಯೂ ಮಾಡೋ ಅವಶ್ಯಕತೆ ಇರಲ್ಲ. ಆಮೇಲೆ ಇನ್ನೂ ನಾವು ಇದಕ್ಕೆ ಒಗ್ಗರಣೆ ಎಣ್ಣೆಯಲ್ಲೆಲ್ಲ ಹುರಿದ ಮೇಲೆ ಇದು ಇನ್ನೂ ಕ್ರಿಸ್ಪಿ ಆಗುತ್ತೆ. ಸೊ ಇಲ್ಲಿ ಒಂದು ಎರಡು ಕೆ ಜಿಯಷ್ಟು ಅವಲಕ್ಕಿಗೆ ಅಮ್ಮ ಹಂಡ್ರೆಡ್ ಗ್ರಾಮ್ ಒನ್ ಕಪ್ ಅಷ್ಟು ಆಯಿಲನ್ನು ಬಳಸಿದ್ದಾರೆ. ಹಾಗೆ ಒಣಮೆಣ್ಸಿನ್ಕಾಯಿ, ಆಮೇಲೆ ಶೇಂಗಾ, ಪುಟಾಣಿ, ಕರಿಬೇವು ಎಲ್ಲವನ್ನು ರೆಡಿ ಮಾಡಿಟ್ಕೊಂಡಿದ್ದಾರೆ. ಈ ಪ್ರಾಸೆಸ್ಸು ಸ್ವಲ್ಪ ಸ್ಲೋ, ನಿಧಾನವಾಗಿ ಮಾಡುವಂಥದ್ದು. ಕಡಲೆ ಬೀಜನಂತೂ ನಿಧಾನವಾಗೇ ಹುರಿಬೇಕು, ಇಲ್ಲ ಅಂದರೆ ಮೇಲ್ಗಡೆ ಕರಿಯಾಗಿಬಿಡುತ್ತೆ, ಒಳಗಡೆ ಏನೂ ಕ್ರಿಸ್ಪಿ ಆಗಿರಲ್ಲ. ಇವಾಗ ಕಾಯಿ ತುರಿನ ಚಿಪ್ಸಲ್ಲಿ ಸಣ್ಣದಾಗಿ ಸ್ಲೈಸ್ ಮಾಡಿಟ್ಕೊಂಡಿದ್ದಾರೆ. ಇದು ಅಷ್ಟೇ, ಅಮ್ಮ ಹೇಳ್ತಾಯಿದ್ರು ಕಾಯಿನ ಹಾಕಿದ ತಕ್ಷಣ, ಕೊಬ್ಬರಿನ ಹಾಕಿದ ತಕ್ಷಣ ಒಲೆನ ಆಫ್ ಮಾಡಿಬಿಡಬೇಕು ಅಂತ. ಅಷ್ಟರಲ್ಲೇ ಆ ಕೊಬ್ಬರಿ ಏನಾಗುತ್ತೆ, ಕೆಂಪಾಗುತ್ತೆ, ಆಮೇಲೆ ಕುಕ್ ಆಗಿಬಿಡುತ್ತೆ ಅಂತ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು, ಎಲ್ಲ ಚೆನ್ನಾಗಿ ಕುರುಕುರು ಆದಮೇಲೆ ಲಾಸ್ಟಿಗೆ ಪುಟಾಣಿ. ಪುಟಾಣಿನೂ ಅಷ್ಟೇ, ಏನು ಅದು ಬೇಯಿಸೋದು ಥರ ಏನಿರಲ್ಲ, ಜಸ್ಟ್ ಎಣ್ಣೆಯಲ್ಲಿ ಎಲ್ಲರ ಜೊತೆ ಕಲ್ತ್ಕೊಂಡ್ರೆ ಸಾಕು. ಇವಾಗ ಸ್ವಲ್ಪ ಅರಿಶಿನ ಪುಡಿ, ನೀವು ಬೇಕಾದರೆ ಇಲ್ಲಿ ಖಾರನೂ ಹಾಕ್ಕೋಬೋದು, ಬಟ್ ಇಲ್ಲಿ ಭಟ್ರು ಎಲ್ಲರೂ ಖಾರದ್ದು ತೊಗೊಳ್ಳಲ್ಲ ಅಂತ ಅಮ್ಮ ಬರೀ ಅರಿಶಿಣದ್ದೇ ಹಚ್ತಾ ಇದ್ದಾರೆ. ಅವರಿದಕ್ಕೆ ಮೊಸರು ಅಥವಾ ಮಜ್ಜಿಗೆಯನ್ನು ಹಾಕ್ಕೊಂಡು ಪೂಜೆ ಮಾಡೋ ಮೊದಲು ಅಥವಾ ಒಬ್ಬೊಬ್ಬರು ಊಟ ಮಾಡಲ್ಲ, ಸೊ ಹಾಗಾಗಿ ಇದು ಅವ್ರಿಗೆ ಬೇಕೇ ಬೇಕು. ಇದ್ರ ಜೊತೆ ಅಮ್ಮ ಲಾಸ್ಟ್ ನೈಟ್ ಬೇಸನ್ ಲಡ್ಡುನೂ ಮಾಡಿಟ್ಕೊಂಡಿದ್ದಾರೆ. ಅಮ್ಮ ನೀಟಾಗಿ ನೋಡ್ತಾ ಇದ್ದಾರೆ, ನಾ ಏನು ಮಾಡ್ತಾ ಇದ್ದಾರೆ ಅಂತ ನೋಡಿದೆ. ಅಮ್ಮ ಒಂದೊಂದು ಕೊಬ್ಬರಿನೂ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾಯಿದ್ರು ನಿಧಾನಕ್ಕೆ. ಇದೆಲ್ಲ ಸ್ವಲ್ಪ ತಣ್ಣದಾದಮೇಲೆ ಅವಲಕ್ಕಿನ ಹಾಕಿಬಿಟ್ಟು ಕಲಸ್ಕೋ ಕಲಿಸ್ಕೋಬೇಕು. ಎಲ್ಲ ಒಟ್ಟಿಗೆ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಲಿಯಲ್ಲ, ಸೊ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ನನ್ನ ವಿಡಿಯೋಸ್ ನಿಮಗೆ ಹೇಗನ್ಸುತ್ತೆ ಅಂತ ಹೇಳಿ, ಲೈಕ್ ಮಾಡಿ ವಿಡಿಯೋನ. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಖಂಡಿತ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆ ಶೇರ್ ಮಾಡಿ. ಈಗ ನೋಡಿ ಎಲ್ಲ ಕಲಿಸ್ಕೊಂಡಾಯಿತು. ತುಂಬಾ ಟೇಸ್ಟಿಯಾಗಿತ್ತು. ಸ್ವಲ್ಪ ಉಪ್ಪು ಎಲ್ಲ ಚೆಕ್ ಮಾಡಿದ್ವಿ ಹಾಗೆ. ಈಗ ಸ್ಟೋರ್ ಮಾಡಬೇಕು ಅಂತಂದ್ರೂ ಅಮ್ಮ ಸ್ಟೋರ್ ಮಾಡೋ ಡಬ್ಬಿಗೆ ಕೆಳಗಡೆ ಸ್ವಲ್ಪ ಒಂದೆರಡು ಹಿಡಿಯಷ್ಟು ಅವಲಕ್ಕಿನ ಹಾಕ್ತಿದ್ದಾರೆ. ಯಾಕಂದರೆ ಅವಲಕ್ಕಿ ಹಾಕಿದ್ಮೇಲೆ ಮೇಲ್ಗಡೆ ಎಲ್ಲ ಯೂಸ್ ಮಾಡಿದಾಗ ಎಣ್ಣೆ ಕೆಳಗಡೆ ಸೋರು ಹೋಗುತ್ತೆ ಅಂತ ಹೇಳಿಬಿಟ್ಟು ಈ ಟ್ರಿಕ್ ಮಾಡಿದ್ರು. ಆವಾಗ ಆ ಅವಲಕ್ಕಿಗೆ ಅದೆಲ್ಲ ಎಣ್ಣೆ ಅಬ್ಸರ್ವ್ ಆಗಿ ಪಾತ್ರೆಗೆ ಏನು ಅಂಟ್ಕೊಳ್ಳಲ್ಲ, ಇಲ್ಲಾಂದರೆ ಎಲ್ಲ ಆಯಿಲು ಸೋರ್ಬಿಟ್ಟು ಪಾತ್ರೆಗೆ ಹೋಗುತ್ತೆ ಅಂತ. ಹೇಗನ್ನಿಸ್ತು ಈ ಟ್ರಿಕ್? ಸೊ ಮತ್ತೆ ಇನ್ನೊಂದು ವೀಡಿಯೋ ಮತ್ತು ಒನ್ ಇನ್ನೊಂದು ವ್ಲಾಗ್ ಜೊತೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಒಳಿತಾಗಲಿ, ಶುಭವಾಗಲಿ.